ಆದಿ ಉಡುಪಿಯ ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿ ಆವರಣದಲ್ಲಿ ನಡೆಯುತ್ತಿರುವ ಅವ್ಯವಸ್ಥೆಯನ್ನು ಖಂಡಿಸಿ ಹಾಗೂ ಅಧಿಕಾರಿಗಳು ಭ್ರಷ್ಟಾಚಾರ ನಡೆಸುತ್ತಿದ್ದಾರೆ ಎಂದು ಆರೋಪಿಸಿ ಆದಿ ಉಡುಪಿ ಎಪಿಎಂಸಿ ಹಿತರಕ್ಷಣಾ ಸಮಿತಿ ನೇತೃತ್ವದಲ್ಲಿ ವರ್ತಕರು ಎಪಿಎಂಸಿ ಕಚೇರಿ ಮುಂಭಾಗದಲ್ಲಿ ಬುಧವಾರ ಪ್ರತಿಭಟನೆ ನಡೆಸಿದ್ದಾರೆ. ಎಪಿಎಂಸಿ ಆವರಣದಲ್ಲಿನ ಅವ್ಯವಸ್ಥೆ ವಿರುದ್ಧ ವರ್ತಕರು ಆಕ್ರೋಶ ವ್ಯಕ್ತಪಡಿಸಿದ್ದು, ದಲಿತ ವರ್ತಕರಿಗೆ ಅನ್ಯಾಯ ಮಾಡುತ್ತಿದ್ದಾರೆ ಎಂದು ದೂರಿದ್ದಾರೆ. ವರ್ತಕ ಜಲ್ಲೂರೆ ಮಾತನಾಡಿ, ಎಪಿಎಂಸಿ ಆವರಣದಲ್ಲಿ ಯಾವುದೇ ಪರವಾನಗಿ ಪಡೆಯದೆ ಮರಗಳನ್ನು ಕಡಿದಿದ್ದಾರೆ, ಇಂಟರ್ಲಾಕ್ ಶೆಡ್ಗಳನ್ನು ಧ್ವಂಸಗೊಳಿಸಿದ್ದಾರೆ, ಎಸ್ಸಿ ಎಸ್ಟಿ ಪಂಗಡದವರಿಗೆ ಸೇರಿದ ಜಾಗವನ್ನು ಮಾರಾಟ ಮಾಡಿದ್ದಾರೆ. ಈ ಬಗ್ಗೆ ಅಧಿಕಾರಿಗಳನ್ನು ಪ್ರಶ್ನಿಸಿದ್ರೆ ಯಾವುದೇ ಉತ್ತರ ನೀಡುತ್ತಿಲ್ಲ. ದಲಿತ ವರ್ತಕರಿಗೆ ನ್ಯಾಯ ಸಿಗುತ್ತಿಲ್ಲ. ಹೀಗಾಗಿ ನಾವು ಪ್ರತಿಭಟನೆಗೆ ಇಳಿದಿದ್ದೇವೆ. ನ್ಯಾಯ ಸಿಗದಿದ್ದರೆ ದೊಡ್ಡ ಮಟ್ಟ ಪ್ರತಿಭಟನೆ ನಡೆಸುತ್ತೇವೆ ಎಂದು ಎಚ್ಚರಿಕೆ ನೀಡಿದ್ದಾರೆ.
ಆದಿಉಡುಪಿಯ ಏನು APMC ಏನಿದೆ, ಇದು ಕೃಷಿಕರಿಗೆ ಮತ್ತು ವರ್ತಕರಿಗೆ ಬೇಕಾಗಿರುವಂಥ ಒಂದು ಸ್ಥಳ. ಈ ಸ್ಥಳವನ್ನು ಇಲ್ಲಿಯ ಅಧಿಕಾರಿಗಳು ಮಾರಾಟ ಮಾಡ್ತಾ ಇದ್ದಾರೆ. ಕೇವಲ 10 ಲಕ್ಷ 15 ಲಕ್ಷದ ಜಾಗವನ್ನು 1,62,000ಕ್ಕೆ ಮಾರಾಟ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ಸತ್ಯ. ಇದಕ್ಕೆ ಅನೇಕ ಹೋರಾಟಗಳನ್ನು ಮಾಡಿದ್ದೀವಿ. ಭ್ರಷ್ಟಾಚಾರ ತಾಂಡವಾಡ್ತಾ ಇದೆ, ಇದನ್ನು ನಿಲ್ಲಿಸಬೇಕು ಅನ್ನೋ ದೃಷ್ಟಿಯಿಂದ ಅನೇಕ ಹೋರಾಟ ಮಾಡುವಂಥದ್ದು ಒಂದಾದರೆ, ಈಗ ಇಲ್ಲೇ APMCಯ ಒಳಗಿರುವಂಥ ಮರಗಳನ್ನು ಕದ್ದು ಸಾಗಾಟನೆ ಮಾಡ್ತಾ ಇದ್ದಾರೆ. ಯಾವುದೇ ಪರ್ಮಿಷನ್ ಇಲ್ಲದೆ ಇಲ್ಲಿ ಅಧಿಕಾರಿಗಳು ಶಾಮೀಲಾಗಿ, ಅದಕ್ಕೆ ಪೂರಕವಾಗಿ ನಮಗೆ ಗೊತ್ತಾಗುವುದೇನೆಂದರೆ ಇಲ್ಲಿಯ ಉಡುಪಿಯ ADCಯು ಅದರೊಟ್ಟಿಗೆ ಶಾಮೀಲಾಗಿದ್ದಾರೆ ಅಂತ ಅನಿಸ್ತಾ ಇದೆ. ಯಾಕಂದರೆ ಅವರಿಗೆ ಹೋಗಿ ಈ ವಿಚಾರವನ್ನು ಮುಟ್ಟಿಸಿದಾಗ ಅವರು ಇದನ್ನೊಂದು ನಾರ್ಮಲ್ ವಿಚಾರ ಅನ್ನುವ ದೃಷ್ಟಿಯಿಂದ ಇದು ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಇದಿಷ್ಟು ಬೆಲೆ ಬಾಳುವಂಥ ಮರ, ಅದನ್ನು ಕದ್ದು ಸಾಗಿಸುವಂಥದ್ದಿದೆ. ಯಾವುದೇ ಪರ್ಮಿಷನ್ ಇಲ್ಲದೆ ಕಡಿದಿದ್ದಾರೆ, ಯಾವುದೇ ಪರ್ಮಿಷನ್ ಇಲ್ಲದೆ ಸಾಗಿಸ್ತಾ ಇದ್ದಾರೆ. ಅದನ್ನು ಹೇಳಿದರೆ ಅದು ತುಂಬ ಬೇಸರದ ಸಂಗತಿ.
ಗಟ್ಟಿ ಮಾತು.
ಇಲ್ಲಿ ದಲಿತರಿಗೆ ಅನ್ನೋದು ನ್ಯಾಯ ಇಲ್ಲ. ADC ಹತ್ರ ಹೋದರೆ ಅವರು ನ್ಯಾಯನೇ ಕೊಡೋದಿಲ್ಲ, ಎಲ್ಲ ಅವರಿಂದ ಆಗ್ತಾ ಇರೋದು ಅಂತ ನಮಗೆ ಗಮನಕ್ಕೆ ಬಂದಿದೆ. ಎಷ್ಟು ಸಲ ಮನವಿ ಕೊಟ್ಟಿದ್ರು ಅವರು ಲೆಕ್ಕನೇ ಹಾಕೋದಿಲ್ಲ. ಇಂಟರ್ಲಾಕ್ ಎಲ್ಲ ತೆಗೆದಿದ್ದಾರೆ, ಮತ್ತು ಮರ ಎಲ್ಲ ಧ್ವಂಸ ಮಾಡಿ ತೊಗೊಂಡೋಗಿದ್ದಾರೆ. ಅವ್ರು ಹೇಳಿದರೆ ನನಗೆ ಗುರ್ತಿಲ್ಲ, ನನ್ನ ಅಧಿಕಾರಕ್ಕೆ ಬಂದಿಲ್ಲ ಅದಂತ ಹೇಳ್ತಾರೆ ಅವರು. ಹಾಗಾಗಿ ಈಗ ನಮಗೇನು ನ್ಯಾಯ ಕೊಡಬೇಕಂತ ಕೇಳ್ತಾ ಇದ್ವಿ ADC ಹತ್ರ.
ಏನಾಗಬೇಕು ಈಗ ನಿಮಗೆ?